Hi friends, Dumbi Siri YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಮತ್ತೆ ಮೂರನೇ ಸಲ ಜೇನುತುಪ್ಪ ತೆಗಿಲಿಕ್ಕೆ ಹೊರಟಿದ್ದೇವೆ. ಸಾಧಾರಣ ನಾವೊಂದು ಎಕ್ಸ್ಟ್ರಾ ಸೂಪರ್ ಎಲ್ಲ ಇಟ್ಟು ಒಂದು 3 ವಾರ ಆಯಿತು. ಇದು ಫಸ್ಟ್ ಸೂಪರ್ ಇಟ್ಟದಂತೂ ಕಂಪ್ಲೀಟ್ ಆಗಿರ್ಬೋದು ಈ ಸಲ. ಹಾಗೆ ಎಕ್ಸ್ಟ್ರಾ ಸೂಪರ್ ಇಟ್ಟದ್ದು ನಮಗೆ ಹೇಳಲಿಕ್ಕಾಗುದಿಲ್ಲ ಯಾವ ರೀತಿಯಲ್ಲಿ ಇರ್ಬೋದು ಅಂತ ಹೇಳಿ. ಹಾಗೆ
ಸೊ ಏನು ಫ್ರೇಮೆಲ್ಲ ತೆಗೆದು ನೋಡಿದಾಗ ಕಂಪ್ಲೀಟ್ ಆಗಿದೆ ಅಂತೇಳಿ. ಅಂದರೆ ಈಗ ನೋಡಿ ಸ್ವಲ್ಪ ಲಾಸ್ಟ್ ಲಾಸ್ಟ್ ಆಗ್ತಾ ಬಂತಲ್ವ, ಆದ ಕಾರಣ ಅದು ಫುಲ್ ಪ್ಯಾಕ್ ಆಗೋ ತನಕ ನಾವು ವೆಯ್ಟ್ ಮಾಡುವಾಗಿಲ್ಲ. ಸ್ವಲ್ಪ ಹೇಗೋ ಲೈಟಾಗಿ ಅಂದರೆ ಸ್ವಲ್ಪ ಸೀಲಾಗಿದ್ದರೆ ಬೇಗನೆ ತೆಗಿಬೋದು. ಈಗ ಅದೊಂದು ನಾವು ಲಾಸ್ಟ್ ಟೈಮ್ ಸಲ ತೆಗೆದು ನಾವೊಂದು ಅದೊಂದು 10 ಡೇಸ್ ಆಯ್ತಷ್ಟೇ. ಒಟ್ಟಾಗಿ ನಾವು ಲಾಸ್ಟ್ ಟೈಮ್ ಕೂಡ ಒಂದು 2 kg ಬರೋ ಹತ್ರ ಹತ್ರ 2 kg ಒಂದು ಪೆಟ್ಟಿಗೆಯಲ್ಲಿ ತೆಗೆದಿದ್ದೇವೆ. ಇದರಲ್ಲಿ ನಾವೀಗ ನೋಡಿ ಈ ರೀತಿ ಫ್ರೇಮ್ ಉಂಟಲ್ವಾ, ಫ್ರೇಮ್ನ ಮೇಲೆ ವೈಟ್ ಸೀಲ್ ಆಗಿರೋದು ಕಾಣ್ತದಲ್ವಾ, ಹಾಗಿದ್ರೆ ಫುಲ್ ಕಂಪ್ಲೀಟ್ ಆಯಿತು ಅಂತ ಹೇಳಿ. ನೋಡಿ ಈಗ ಇದು ಬಟ್ಲಲ್ಲಿ ಇಟ್ಟಿದ್ದೇವೆ ಯಾವ ರೀತಿ ಆಗಿರೋದು ಅಂತೇಳಿ. 24ನ ನಂತರ 21, 22 ಡೌಟೇ ಇದು ಸಿಗೋದು. ಇನ್ನು ಆಗುವಷ್ಟು ನಾವು ತೆಗಿಲೇಬೇಕು. ನಮಗೆ ಜೇನುತುಪ್ಪವನ್ನು ಸ್ವಲ್ಪ ಕಲೆಕ್ಟ್ ಮಾಡಬೇಕು ಅಂತ ಹೇಳಿದರೆ ಈಗ 24ನ ನಂತರ ಅದು ಅದರ ವರ್ಕಿಂಗ್ ಎಲ್ಲ ಇದು ಅಂದರೆ ಜೇನುಹುಳ ಅದರ ಪ್ರೋಸೆಸಿಂಗ್ ಈ ರೀತಿ ಜೇನುತುಪ್ಪ ತೆಗೆಯುವುದು ಪ್ರೋಸೆಸಿಂಗ್ ಸ್ಟಾಪ್ ಆಗ್ತದೆ. ಮತ್ತು ನಾವು ಈ ಥರ ಫೀಡ್ ಮಾಡೋದು ಅದಕ್ಕೆ ಆ ರೀತಿ ಅದರ ಇದು ಬ್ರೂಡೆಲ್ಲ ಚೆಕ್ ಮಾಡೋದು ಇನ್ನೂ ಶುರು ಮಾಡಬೇಕು. ನಿಮಗೆ ಆಲ್ರೆಡಿ ತೋರಿಸಿದ್ದೇವೆ ವಿಡಿಯೋದಲ್ಲಿ ನಾವು ಹೇಗೆ ಅದರ ಮೇಲಿನ ಕವರೆಲ್ಲ ತೆಗೆಯುವುದು ಅಂತ ಹೇಳಿ. ಕೆಲವೊಂದು ವೈಟ್ ಅಂದರೆ ನಾವು ನಮ್ಮ ಇದು ನಮ್ಮ ಬ್ಲೇಡ್ ಉಂಟಲ್ಲ, ಆ ಬ್ಲೇಡಿಗೆ ಸ್ವಲ್ಪ ಅದರ ಫ್ರೇಮ್ ಏನೋ ವೈಟ್ ಇದು ಹೋಗ್ತಾನೆ ಇಲ್ಲ, ಅಂದರೆ ಸ್ವಲ್ಪ ಡೀಪ್ ಆಗಿ ಹೋಗ್ತದೆ ನಾವು ತೆಗೆಯುವಾಗ. ಆದ ಕಾರಣ ಸ್ವಲ್ಪ ಜೇನುತುಪ್ಪ ಸ್ವಲ್ಪ ಕಡಿಮೆ ಬೀಳ್ತದೆ, ಅದರ ಹೋಲಿಂದ ಬಿಟ್ಕೊಳ್ಳೋದಿಲ್ಲ. ಸ್ವಲ್ಪ ಏನೋ ಅದರ ಮೇಲೆ ಏನಾದರೂ ಈ ಥರ ನೈಫಲ್ಲಿ ಚುಚ್ಚಿ ಚುಚ್ಚಿ ಎಲ್ಲ ಸ್ವಲ್ಪ ತೆಗೆದ್ರೆ ಸ್ವಲ್ಪ ಸ್ಪೀಡ್ ಬೀಳ್ತದೆ ಅಂತ ಹೇಳಿ. ಫ್ರೆಂಡ್ಸ್, ಇದೀಗ ಸೆಕೆಂಡ್ ಮತ್ತೊಂದು ಸೂಪರ್ ಇತ್ತು ನೋಡಿ, ಅದ್ರಿದ್ದು ಮೇಲೆ. ಫ್ರೆಂಡ್ಸ್, ಇದು ಜೇನು ಕೆಲಸ ಮಾಡ್ತದಲ್ವ, ಎಷ್ಟು ಹೋಲ್ ಪರ್ಫೆಕ್ಟ್ ಅಂತ ಹೇಳಿದರೆ ಏನು ತೀರಾ ಮನುಷ್ಯರಿಗೂ ಇಂಥ ಕೆಲಸ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ನೋಡಿ, ಇದರಲ್ಲೊಂದು ಜೇನು ಹುಳು ಹೇಗೆ ಕಾಣ್ತಿರ್ಬೋದಲ್ಲ ಫ್ರೆಂಡ್ಸ್, ಜೇನು ಹುಳು ಹೇಗೆ ಬರ್ತಾ ಇರ್ಬೋದಾ ಈಗ ತೂತಿ ಅಂದ್ರೆ ಆ ಹೋಲಿಂದ ಅಂತ ಹೇಳಿದ್ರೆ.
ಉಲ್ಟಾ. ಕೆಲಂಜಲ.
ಹೀಗೆಲ್ಲ ನೋಡಿ, ಇದು ಫ್ರೇಮೆಲ್ಲ ತೆಗೆದು ಎಲ್ಲ ಜೇನುತುಪ್ಪ ಎಲ್ಲ ತೆಗ್ದಾಯ್ತು. ಹಾಗೆ ಈಗ ಅದನ್ನೀಗ ಮತ್ತೆ ಇಡ್ಬೇಕಲ್ಲ ಬಾಕ್ಸಲ್ಲಿ, ಹಾಗೆ ಸ್ವಲ್ಪ ಸ್ಮೋಕ್ ಕೊಡುವ ಅಂತೇಳಿ. ಅಂದ್ರೆ ಕೆಲವೊಂದು ಪೆಟ್ಟಿಗೆ ಸೈಡಲ್ಲಿ ಇರ್ತದಲ್ವ ಜೇನುಹುಳುಗಳು, ಏನು ಅದ್ರ ಮೇಲೆ ಬಾಕ್ಸ್ ಇಡ್ಲಿಕ್ಕೆ ಸ್ವಲ್ಪ ಬೇಜಾರು, ಅಂದ್ರೆ ಎಲ್ಲಾದ್ರೂ ಒಂದೆರಡು ಸತ್ತೋಗ್ತದಲ್ವಾ. ಒಟ್ಟಾಗಿ ಫ್ರೆಂಡ್ಸ್, ಇಲ್ಲಿ ನಾವು ಅಂದ್ರೆ ಈಗ ಫಸ್ಟ್ ಟೈಮ್ ನಾವು ಎರಡು ಸೂಪರ್ ಕೂಡ ಒಟ್ಟಿಗೆ ತೆಗಿತಾ ಇರೋದು. ಇಲ್ಲ ಅಂತ ಹೇಳಿದ್ರೆ ಒಂದು ಸೂಪರಲ್ಲಿ ಇರುವುದು, ಮತ್ತೊಂದರಲ್ಲಿ ಸ್ವಲ್ಪ ಕಡಿಮೆ ಪ್ಯಾಕ್ ಆಗಿರೋದು, ಈ ರೀತಿ ಎಲ್ಲ ಸಮಸ್ಯೆ. ಆದ್ರೆ ಈ ಸಲ ಅಂತೂ ನಮ್ಗೆ ಎರಡು ಒಟ್ಟಿಗೆ ತೆಗಿಲಿಕ್ಕೆ ಸಿಕ್ಕಿತು. ಹತ್ರ ಹತ್ರ ಒಂದು 2 kg ಆಗ್ಬೋದು ಅಷ್ಟು ಸಿಕ್ಕಿದೆ ನಮ್ಗೆ ಈ ಸಲ. ಇನ್ನೊಂದು ಒಂದೆರಡು ಸಲ ತೆಗಿಲಿಕ್ಕೆ ಅಂದ್ರೆ ಇನ್ನೊಂದು 2 ಸಲ ತೆಗಿಲಿಕ್ಕೆ ಸಿಗ್ಬೋದು ಅಷ್ಟೇ, ಮತ್ತೆ ಸ್ಟಾಪ್ ಆಗ್ತದೆ ಇದ್ರ ಸೀಸನ್. ಸೊ ಫ್ರೆಂಡ್ಸ್, ಒಟ್ಟಾಗಿ ಈ ಸಲ ತುಂಬಾ ಖುಷಿಯ ವಿಚಾರ ಅಂತ ಹೇಳಿದ್ರೆ, 2 ಸಲ ಅಂದ್ರೆ 2 ಸೂಪರ್ ಕೂಡ ಒಟ್ಟಿಗೆ ತೆಗಿಲಿಕ್ಕೆ ಸಿಕ್ಕಿತಲ್ವಾ, ಅಂದ್ರೆ ಒಟ್ಟಿಗೆ ಜೇನುತುಪ್ಪ ಸಿಕ್ಕಿತಲ್ವಾ, ತುಂಬಾ ಖುಷಿ ಆಗ್ತಿದೆ. ಹಾಗೆ ಇನ್ನೊಂದ್ಸಲ ತೆಗೆಯುವಾಗ ಯಾವ ರೀತಿ ಪ್ರೊಸೆಸಿಂಗ್ ಅಲ್ಲಿ ಉಂಟು ಅಂತ ಹೇಳಿ ಒಮ್ಮೆ ಚೆಕ್ ನೋಡ್ಲಿಕ್ಕೆ ಉಂಟು, ಅದನ್ನು ಕೂಡ ವಿಡಿಯೋ ಮಾಡ್ತೇವೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡಿ. Thank you.